ನಮಸ್ತೆ ಸ್ನೇಹಿತರೆ, ನಮಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಹದ ಉತ್ತಮ ಆರೋಗ್ಯಕ್ಕಾಗಿ ನಮ್ಮ ದೇಹದ ತೂಕವನ್ನು ಸಮತೋಲನದಲ್ಲಿಟ್ಟುಕೊಳ್ಳುವುದು ತುಂಬಾನೇ ಮುಖ್ಯ ಆಗುತ್ತೆ. ಅಂದರೆ ಫಿಟ್ ಆ್ಯಂಡ್ ಬ್ಯಾಲೆನ್ಸ್ಡ್ ಫಿಸಿಕ್. ಆದರೆ ಇಲ್ಲಿ ಕೆಲವರಿಗೆ ತಮ್ಮ ದೇಹದ ತೂಕವನ್ನು ಹೆಚ್ಚಿಸಿಕೊಳ್ಳುವುದು ಒಂದು ಸಮಸ್ಯೆ ಆದರೆ, ಇನ್ನು ಕೆಲವರಿಗೆ ದೇಹದಲ್ಲಿ ಹೆಚ್ಚಾಗಿರುವಂಥ ತೂಕ ಅಂದರೆ ಬೊಜ್ಜನ್ನು ಕರಗಿಸುವುದು, ಕಡಿಮೆಗೊಳಿಸುವುದೇ ಒಂದು ಸವಾಲಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾರೆಲ್ಲ ತಮ್ಮ ದೇಹದ ತೂಕವನ್ನು ತುಂಬಾ ಸರಳ ವಿಧಾನದಿಂದ ಮತ್ತು ಪರಿಣಾಮಕಾರಿಯಾಗಿ ಕಡಿಮೆಗೊಳಿಸಬೇಕು ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ರ ಅಂಥವರಿಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುವಂಥ ಒಂದು ಇನ್ಫಾರ್ಮೇಷನ್ ಅನ್ನು ಕೊಡ್ತಾ ಇದ್ದೇನೆ. ಅದುವೇ ನಮ್ಮ ದೇಹದ ತೂಕವನ್ನು ಪರಿಣಾಮಕಾರಿಯಾಗಿ ಕಡಿಮೆಗೊಳಿಸಬಹುದಾದಂಥ ಐದು ಆಹಾರ ಪದಾರ್ಥಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೇನೆ. ಸ್ನೇಹಿತರೆ, ಈ ಆಹಾರ ಪದಾರ್ಥವನ್ನು ನಿಮ್ಮ ಫುಡ್ ಸಿಸ್ಟಮ್ ಅಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ನೀವೇನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ, ತುಂಬಾ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಹಾಗಾದ್ರೆ ಅಷ್ಟು ಸರಳವಾಗಿರುವಂಥ ಸಿಂಪಲ್ ಫುಡ್ ಐಟಮ್ಸ್ ಯಾವುವು, ಅದನ್ನು ನಾವು ಯಾವ ತರ ಯೂಸ್ ಮಾಡಬೇಕು, ಯಾವ ಸಮಯದಲ್ಲಿ ನಾವು ತಿನ್ನಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಈ ಮಾಹಿತಿ ಇನ್ನಷ್ಟು ಹೆಚ್ಚಿನ ಜನರಿಗೆ ರೀಚ್ ಆಗೋದಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, without wasting much time let us start today's video. ಸ್ನೇಹಿತರೆ, ನಮ್ಮ ದೇಹದ ಅನಗತ್ಯ ತೂಕ ಏನಿದೆ ಅಥವಾ ಈ ಬೊಜ್ಜು ಏನಿದೆ ಇದನ್ನ ಪರಿಣಾಮಕಾರಿಯಾಗಿ ಕಡಿಮೆಗೊಳಿಸುವ ಆಹಾರಗಳ ಪಟ್ಟಿಯಲ್ಲಿ ಟಾಪ್ ಫೈವ್ ಫುಡ್ನ ಲಿಸ್ಟಲ್ಲಿ ಐದನೇ ಸ್ಥಾನದಲ್ಲಿರೋದು ಬಿಸಿ ನೀರು. ಅಂದರೆ ಉಗುರು ಬೆಚ್ಚಗಿನ ನೀರು. ನಾವೇನು ಕಾಫಿ ಟೀಯನ್ನು ಸೇವನೆ ಮಾಡುವಾಗ ಸಿಪ್ ಬೈ ಸಿಪ್ ಕುಡಿತೀವಲ್ಲ, ಅದೇ ರೀತಿ ನಾವು ಬಿಸಿ ನೀರನ್ನು ತಗೊಳ್ಳೋ ರೀತಿಯಲ್ಲಿ ನಾವು ಅಷ್ಟು ಬಿಸಿಯಾದ ನೀರನ್ನು ತಗೊಳ್ಬೇಕು. ಮತ್ತು ಈ ಬಿಸಿ ನೀರು ಯಾವ ರೀತಿ ನಮ್ಮ ದೇಹಕ್ಕೆ ಈ ತೂಕವನ್ನು ಇಳಿಸುವುದಕ್ಕೆ ಸಹಾಯ ಮಾಡುತ್ತೆ ಮತ್ತು ಹೇಗೆ ಇದರ ಒಂದು ಇಫೆಕ್ಟ್ ಇದೆ ನಮ್ಮ ಬಾಡಿಗೆ ಅಂತ ನೋಡಿದ್ರೆ ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಬಿಸಿ ನೀರನ್ನು ಕುಡಿಯುವುದರಿಂದ, ಅಂದರೆ ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ನಿಮ್ಮ ಜೀರ್ಣಕ್ರಿಯೆಗೆ ಇದು ಬಹಳಷ್ಟು ಸಹಕಾರವನ್ನು ಮಾಡುತ್ತೆ. ದೇಹದಲ್ಲಿ ಮೆಟಬಾಲಿಸಮ್ ಪ್ರಕ್ರಿಯೆಯನ್ನು ಚುರುಕುಗೊಳಿಸ್ತದೆ. ಅದರ ಜೊತೆ ನಮ್ಮ ದೇಹದಲ್ಲಿ ಕ್ಯಾಲರಿ ಅಂಶಗಳನ್ನು ಇದು ಕರಗುವಂತೆ ಮಾಡುತ್ತೆ. ಮೆಟಬಾಲಿಸಮ್ ಪ್ರಕ್ರಿಯೆ ಚುರುಕುಗೊಂಡು ದೇಹದ ರಕ್ತದಲ್ಲಿ ಕಂಡುಬರುವ ಕೆಟ್ಟ ಕೊಬ್ಬಿನ ಅಂಶ ಇಲ್ಲವಾಗುತ್ತದೆ. ಅದರ ಜೊತೆ ನಾವು ಸೇವನೆ ಮಾಡಿದಂಥ ಆಹಾರದಲ್ಲಿ ಸಿಗುವ ನಾರಿನ ಅಂಶ ಇದೆ, ಇದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ದೇಹಕ್ಕೆ ಬಳಕೆ ಆಗುವಂತೆ ಈ ಬಿಸಿ ನೀರು ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಉಗುರು ಬೆಚ್ಚಗಿನ ನೀರನ್ನು ನಾವು ಬೆಳಗಿನ ಸಮಯದಲ್ಲಿ ಕುಡಿಯುವುದರಿಂದ ನಮ್ಮ ದೇಹದ ಲಿವರ್ ಅಥವಾ ಯಕೃತ್ ಅಂತ ಏನು ಹೇಳ್ತೀವಿ, ಈ ಭಾಗ ತುಂಬಾ ಶುಚಿಯಾಗುತ್ತೆ ಮತ್ತು ಇದು ಕಿಡ್ನಿ ಸಮಸ್ಯೆಗಳನ್ನು ನಮ್ಮ ದೇಹಕ್ಕೆ ದೂರ ಮಾಡುತ್ತೆ. ಇನ್ನು ಇವು ಈ ಒಂದು ಶುಚಿಗೊಳಿಸುವಂತ ಏನು ಪ್ರಕ್ರಿಯೆ ಇದೆ ಬಿಸಿ ನೀರಿದ್ದು, ನಮ್ಮ ಜೀರ್ಣಾಂಗವನ್ನ ಸ್ವಚ್ಛ ಮಾಡಿ ದೇಹದಿಂದ ಬೇಡದ ತ್ಯಾಜ್ಯಗಳನ್ನ ಸುಲಭವಾಗಿ ದೂರ ಮಾಡುತ್ತೆ. ಅಂದ್ರೆ ಟಾಕ್ಸಿಕ್ ಕಂಟೆಂಟ್ ನಮ್ಮ ದೇಹದಲ್ಲಿ ಏನಾದ್ರೆ ಅದನ್ನು ತುಂಬಾ ಈಸಿಯಾಗಿ ದೂರ ಮಾಡುತ್ತೆ. ನಾವು ಬಿಸಿ ನೀರನ್ನ ಸೇವನೆ ಮಾಡೇ ಮಾಡ್ತೀವಿ, ಆದ್ರೆ ಯಾವಾಗ ತಗೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೆಳಗಿನ ಸಮಯದಲ್ಲಿ ನಮ್ಮ ಖಾಲಿ ಹೊಟ್ಟೆಗೆ ನಾವು ಬಿಸಿ ನೀರನ್ನು ತಗೊಳ್ಳೋದು ತುಂಬಾ ಪರಿಣಾಮಕಾರಿಯಾಗಿದೆ. ಅಂದ್ರೆ ನಾವು ನಮ್ಮ ದಿನನಿತ್ಯದ ರುಟೀನ್ ವೇಸಲ್ಲೂ ನಾವು ಬಿಸಿ ನೀರನ್ನ ಸೇವನೆ ಮಾಡ್ತಾ ಹೋಗ್ಬೋದು. ನೀವು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ಬಾಟ್ಲಲ್ಲಿ ಬಿಸಿ ನೀರನ್ನು ತಗೊಂಡು ಹೋಗಿ ಸೇವನೆ ಮಾಡೋದಿರ್ಬೋದು. ಮನೆಯಲ್ಲಿದ್ದಾಗ ಆವಾಗ ಆವಾಗ ನೀರು ಕುಡಿತೀರಂದ್ರೆ ಆವಾಗ ನಾವು ಉಗುರು ಬೆಚ್ಚಗಿನ ನೀರನ್ನು ಸಿಪ್ ಬೈ ಸಿಪ್ ಕುಡಿಯೋದ್ರಿಂದ ಕೂಡ ನಮ್ಮ ದೇಹದಲ್ಲಿನ ತೂಕವನ್ನ ಇಳಿಸುವುದಕ್ಕೆ, ಅಂದ್ರೆ ಪರಿಣಾಮಕಾರಿಯಾಗಿ ಇಳಿಸುವುದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಬಿಸಿ ನೀರು. ನೆಕ್ಸ್ಟ್ ನಾಲ್ಕನೇ ಸ್ಥಾನದಲ್ಲಿರೋದು ನೆಲ್ಲಿಕಾಯಿ, ಅಲೋವೆರಾ ಮತ್ತು ಶುಂಠಿಯ ಮಿಶ್ರಣ, ಅಂದ್ರೆ ಜ್ಯೂಸ್ ಮಾಡಿ ಕುಡಿಯುವುದು ಅಂತ ಹೇಳ್ಬೋದು. ಹಾಗಾದ್ರೆ ನಾವು ಇದನ್ನ ಯಾವ ಪ್ರಮಾಣದಲ್ಲಿ ಕುಡಿಬೇಕು, ಯಾವಾಗ ಕುಡಿಬೇಕು ಮತ್ತು ಈ ಮಿಶ್ರಣ ನಮ್ಮ ದೇಹಕ್ಕೆ, ನಮ್ಮ ದೇಹದ ಅನಗತ್ಯ ತೂಕವನ್ನ ಇಳಿಸುವುದಕ್ಕೆ ಯಾವ ರೀತಿಯ ಸಹಕಾರವನ್ನ ಮಾಡುತ್ತೆ ಅಂತ ನೋಡಿದ್ರೆ, ಈ ಒಂದು ಮಿಶ್ರಣ ಏನಿದೆ ನಮ್ಮ ದೇಹದಲ್ಲಿ ಹಸಿವನ್ನ ನಿಗ್ರಹಿಸಿ ಕ್ಯಾಲರಿಯನ್ನ ಬರ್ನ್ ಮಾಡುವುದಕ್ಕೆ ಸಹಕರಿಸುವ ಮೂಲಕ ನಮ್ಮ ದೇಹದ ತೂಕದ ಸರಿಯಾದ ನಿರ್ವಹಣೆಗೆ ಇದು ಸಹಕಾರಿ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಈ ಮಿಶ್ರಣವನ್ನ ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವ ಮೆಟಬಾಲಿಸಮ್ ಏನಿದೆ ಇದು ಕಿಕ್ ಸ್ಟಾರ್ಟ್ ಮಾಡುವ ಒಂದು ಚಾನ್ಸಸ್ ತುಂಬಾನೇ ಇದೆ. ದಿನವಿಡೀ ಹೆಚ್ಚು ಕ್ಯಾಲರಿ ಸುಡುವುದಕ್ಕೂ ಕೂಡ ಈ ಒಂದು ಮಿಶ್ರಣ ನಮ್ಮ ದೇಹಕ್ಕೆ ಸಹಕಾರವನ್ನ ಮಾಡುತ್ತೆ. ಹಾಗಾದ್ರೆ ಈ ಮಿಶ್ರಣವನ್ನ ಯಾವ ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು ಅಂತ ನೋಡಿದ್ರೆ ನಾಲ್ಕು ಟೀ ಸ್ಪೂನ್ನಷ್ಟು ನೆಲ್ಲಿಕಾಯಿಯ ಜ್ಯೂಸ್, ಅಂದ್ರೆ ನೆಲ್ಲಿಕಾಯಿಯ ರಸ ಏನಿದೆ, ಅದೇ ರೀತಿ ನಾಲ್ಕು ಟೀ ಸ್ಪೂನ್ನಷ್ಟು ಅಲೋವೆರಾ ಜ್ಯೂಸ್, ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಜಿಂಜರ್ ಜ್ಯೂಸನ್ನು ಅಥವಾ ಮಿಶ್ ರಸವನ್ನ ಮಿಶ್ರಣ ಮಾಡಿ ಅಷ್ಟೇ ಪ್ರಮಾಣದ ನೀರನ್ನ ನಾವು ಗ್ಲಾಸ್ ಆಫ್ ವಾಟರ್ಗೆ ಮಿಕ್ಸ್ ಮಾಡಿ ಕುಡಿಯುವುದರಿಂದ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಪ್ರಕ್ರಿಯೆ ಹೆಚ್ಚಾಗಿ ನಮ್ಮ ದೇಹದ ಅನಗತ್ಯ ಬೊಜ್ಜನ್ನು ಕರಗಿಸುವ ಮುಖೇನ ನಮ್ಮ ದೇಹದಲ್ಲಿರುವ ಈ ತೂಕದ ಸಮಸ್ಯೆ ಏನಿದೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಥವಾ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದಕ್ಕೆ ಈ ಮಿಶ್ರಣ ತುಂಬಾನೇ ಹೆಲ್ಪ್ ಮಾಡುತ್ತೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಐಟಮ್ ಯಾವುದು ಅಂತ ನೋಡಿದ್ರೆ ಬಾರ್ಲಿ. ಬಾರ್ಲಿಯಿಂದ ನಮ್ಮ ದೇಹಕ್ಕೆ ತುಂಬಾನೇ ಉಪಯೋಗ ಇದೆ. ಅದರಲ್ಲೂ ಈ ಬಾರ್ಲಿ ನಮ್ಮ ದೇಹದ ತೂಕವನ್ನ ಕಡಿಮೆಗೊಳಿಸುವುದರಲ್ಲಿ ಯಾವ ರೀತಿಯ ರೋಲನ್ನು ಪ್ಲೇ ಮಾಡುತ್ತೆ ಮತ್ತು ಈ ಬಾರ್ಲಿಯನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಯಾವ ರೀತಿ ಸೇವನೆ ಮಾಡಬೇಕು ಅಂತ ನೋಡಿದ್ರೆ ಸ್ನೇಹಿತರೆ, ಬಾರ್ಲಿಯ ನೀರು ದೇಹದಲ್ಲಿ ಡಿಹೈಡ್ರೇಷನ್ ಆಗದಂತೆ ತಡೆಯುತ್ತದೆ. ಅದರ ಜೊತೆ ಬಾರ್ಲಿಯು ಆಹಾರದ ಫೈಬರ್ನ ಸಮೃದ್ಧ ಮೂಲವಾಗಿದೆ. ವಿಶೇಷವಾಗಿ ಬೀಟಾ ಗ್ಲುಕೆನ್ ಇದು ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಬಾರ್ಲಿಯು ತೂಕ ನಷ್ಟಕ್ಕೆ ತುಂಬಾನೇ ಒಳ್ಳೆಯದು. ಅದರ ಜೊತೆ ಸೆಲೆನಿಯಂ, ಮೆಗ್ನೀಷಿಯಂ ಮತ್ತು ವಿಟಮಿನ್ ಬಿ ಮತ್ತು ಬಿ ತ್ರೀ ಸೇರಿದಂತೆ ಅಗತ್ಯ ಪೋಷಕಾಂಶಗಳು ಆರೋಗ್ಯಕರ ಮೆಟಬಾಲಿಸಮ್ ಅನ್ನ ಬೆಂಬಲಿಸುತ್ತದೆ. ಇವೆಲ್ಲವೂ ಕೂಡ ಬಾರ್ಲಿಯಲ್ಲಿ ಇರೋದ್ರಿಂದ ಇದು ನಮ್ಮ ದೇಹದ ಅನಗತ್ಯ ತೂಕ ನಷ್ಟ ತುಂಬಾನೇ ನಿರ್ಣಾಯಕ ಅಂಶ ಆಗಿದೆ ಅಂತ ಹೇಳ್ಬೋದು. ನಾವು ಯಾವ ರೀತಿ ಬಾರ್ಲಿಯನ್ನ ಉಪಯೋಗ ಮಾಡ್ಬೋದು ಅಂತ ನೋಡಿದ್ರೆ ಧಾನ್ಯದ ಬಾರ್ಲಿಯನ್ನ ಸೂಪ್, ಸಲಾಡ್ ರೀತಿ ಬಳಸುವ ಮುಖೇನ ನಾವು ಉಪಯೋಗ ಮಾಡ್ಬೋದು. ಅದೇ ರೀತಿ ಬಾರ್ಲಿಯ ನೀರನ್ನ ಕುಡಿಯಬಹುದು. ನಾವು ಬಾರ್ಲಿಯನ್ನ ಚೆನ್ನಾಗಿ ತೊಳೆದು ನೀರಿನ ಮಿಶ್ರಣದೊಂದಿಗೆ ಮೂವತ್ತು ನಿಮಿಷ ಅಥವಾ ಒಂದು ಇಪ್ಪತ್ತೈದು ನಿಮಿಷಗಳ ಕಾಲ ಕುದಿಸಿ ನಂತರ ತಣ್ಣಗಾಗಿಸಿ ಕುಡಿಬಹುದು. ಲೈಕ್ ನಾವು ಯಾವ ಥರ ರಾಗಿ ಅಂಬಲಿ ಮಾಡ್ತೀವಿ ಅದೇ ಥರ ಇಲ್ಲಿ ನಾವು ಅದನ್ನು ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾನೇ ಉಪಯೋಗ ಇದೆ. ಈ ಬಾರ್ಲಿಯ ನೀರಿನ ಜೊತೆ ನಿಂಬೆ ರಸವನ್ನು ಕೂಡ ಸೇರಿಸಿದ್ರೆ ಇದು ಇನ್ನೂ ಪರಿಣಾಮಕಾರಿಯಾಗಿ ನಮಗೆ ನಮ್ಮ ದೇಹಕ್ಕೆ ಸಹಾಯವನ್ನ ಮಾಡುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಐಟಮ್ ಯಾವುದು ಅಂತ ನೋಡಿದ್ರೆ ಅದು ಕ್ಯಾಬೇಜ್. ಸ್ನೇಹಿತರೆ, ಕ್ಯಾಬೇಜ್ ಅಥವಾ ಎಲೆಕೋಸಿನಲ್ಲಿರುವಂತಹ ಪೊಟ್ಯಾಷಿಯಂನ ಒಂದು ಅಂಶ ಏನಿದೆ ಅದು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಅನ್ನ ಹೆಚ್ಚಿಸಿ ದೇಹವು ವೇಗವಾಗಿ ಕೊಬ್ಬನ್ನ ಕರಗಿಸುವಂತೆ ಮಾಡುತ್ತೆ.
ಅದೇ ರೀತಿ ಕ್ಯಾಬೇಜ್ನಲ್ಲಿರುವ ಫೈಬರ್ ಕಂಟೆಂಟ್ ಕೂಡ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ನಾವು ನಾರ್ಮಲ್ ಆಗಿ ಕ್ಯಾಬೇಜನ್ನು ಪಲ್ಯ, ಸೂಪ್ ಅಥವಾ ಸಲಾಡ್ ರೀತಿಯಲ್ಲಿ ಸೇವನೆ ಮಾಡ್ಬೋದು. ಇನ್ನು ನಂಬರ್ ಒನ್ ಫುಡ್ ಐಟಮ್ ಯಾವುದು ನಮ್ಮ ದೇಹದ ತೂಕವನ್ನು ಕಡಿಮೆಗೊಳಿಸುವುದರಲ್ಲಿ ಪರಿಣಾಮಕಾರಿಯಾದ ರೋಲನ್ನು ಪ್ಲೇ ಮಾಡುತ್ತೆ ಅಂತ ನೋಡಿದ್ರೆ ಅದು ಮೂಂಗ್ ದಾಲ್ ಅಥವಾ ಹೆಸರು ಕಾಳು. ಹಸಿರು ಕಾಳು ಅಂತ ಏನು ಹೇಳ್ತೀವಿ ಅದು. ಈ ಮೂಂಗ್ ದಾಲ್ನಲ್ಲಿ ಕಡಿಮೆ ಕ್ಯಾಲರಿ ಮತ್ತು ಹೆಚ್ಚಿನ ಪೋಷಕಾಂಶ ಹೊಂದಿರೋದ್ರಿಂದ ಇದು ಪರಿಣಾಮಕಾರಿಯಾಗಿ ತೂಕವನ್ನ ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗಿದೆ. ಸ್ನೇಹಿತರೆ, ಅದರಲ್ಲೂ ಮೊಳಕೆ ಬರಿಸಿದ ಈ ಮೂಂಗ್ ದಾಲನ್ನು ನಾವು ಸೇವನೆ ಮಾಡೋದ್ರಿಂದ ಈ ಬೆನಿಫಿಟ್ ಡಬಲ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ, ನಾರ್ಮಲ್ ಆಗಿ ನಾವು ಮೂಂಗ್ ದಾಲನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ತೀವಿ. ಪಲ್ಯದಲ್ಲಿ ಬೆರೆಸಿರ್ಬೋದು, ಸಲಾಡಲ್ಲಿ ಇರ್ಬೋದು, ಅಥವಾ ನಾರ್ಮಲ್ ಆಗಿ ಮೊಳಕೆ ಬರಿಸಿದಂಥ ಮೂಂಗ್ ದಾಲ್ ಹೆಸರು ಕಾಳು ಏನಿದೆ ಅದನ್ನು ನಾವು ನಾರ್ಮಲ್ ಆಗಿ ಸೇವನೆ ಮಾಡ್ಬೋದು. ನಮ್ಮ ಆಹಾರ ಪದಾರ್ಥ ಜೊತೆಗೆ ಬೆಳಗಿರ್ಬೋದು ಅಥವಾ ಮಧ್ಯಾಹ್ನದ ಊಟದ ಹೊತ್ತು ನಾವು ಸೇವನೆ ಮಾಡ್ಬೋದು. ಇವೆಲ್ಲವೂ ಕೂಡ ನಮ್ಮ ದೇಹದ ತೂಕವನ್ನ, ಅನಗತ್ಯ ತೂಕವನ್ನ, ಬೊಜ್ಜನ್ನ ಕರಗಿಸುವುದರಲ್ಲಿ ತುಂಬಾನೇ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ ಅಂತ ಹೇಳ್ತಾ ಈ ಉಪಯುಕ್ತ ಮಾಹಿತಿ ನಿಮಗೆ ತುಂಬಾನೇ ಹೆಲ್ಪ್ ಮಾಡಿರ್ಬೋದು ಅಂತ ಅಂದ್ಕೊಳ್ತಾ ನಿಮ್ಗೆ ಏನಾದರೂ ವೆಯ್ಟ್ ಲಾಸ್ನ ಬಗ್ಗೆ ಟಿಪ್ಸ್ ಗೊತ್ತಿದೆ, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Thank you.